26 ವರ್ಷಗಳ ಕಾಲ ಉಳಿದಿದ್ದಾರೆ ಇವತ್ತಿಗೂ ಚನ್ನಬಸವ ಪಟ್ಟದ್ದೇವರು. ಯಾರು ಉಳಿತಾರಂದ್ರೆ ಮನಸ್ಸುಗಳನ್ನು ಕಟ್ಟಿದವರು, ಸಮಾಜವನ್ನು ಕಟ್ಟಿದವರು, ಭಕ್ತರನ್ನು ಯಾರು ಕಟ್ತಾರಲ್ಲ ಅವರು ಚಿರಸ್ಥಾಲ ಉಳಿತಾರೆ. ಮಠ ಕಟ್ಟಿದವರು ಮಠದೊಳಗನೆ ಮಣ್ಣಾಗ್ತಾರೆ. ಅಜ್ಜರ್ ಹೇಳಿದಂತಹ ಮಾತು. ಬಸವಣ್ಣನವರು ಯಾವ ಪುಣ್ಯಾತ್ಮನನ್ನು ನೋಡಿದರೆ ಪಾಪಗಳು ಹೋಗ್ತಾವೋ, ಯಾವ ಮಹಾತ್ಮನ ನಾಲ್ಕು ನುಡಿಗಳನ್ನು ನೀನು ಕೇಳಿದ್ರೆ ನಿನ್ನ ಜನ್ಮ ಜನ್ಮಾಂತರದ ದುಃಖ ಪರಿಹಾರ ಆಗ್ತದೋ, ಹರಹರ ಕರ್ಮಹರ ಕಾಲಹರ ದುರಿತಹರ ಪಾಪವೆಲ್ಲ ಪರಿಹರ ಅಯ್ಯಾಸಾದ ಮಹಾಪ್ರಸಾದ ಕ್ರಿಯಾಪ್ರಸಾದಗಳನ್ನು 6 ಜನ್ಮ 100 ಪಾಪ ಪರಿಹಾರ ಮಾಡಿ ಗುರುಲಿಂಗ ಜಂಗಮರ ಪಾದ ಪೂಜೆ ಮಾಡಿಕೊಂಡು ಪಾದೋದಕ ಪ್ರಸಾದವನ್ನು ತೆಗೆದುಕೊಳ್ಳುವಂತಹ ಗುರು ಗುರು ಯಾರು? ಅಂತಹ ಪುಣ್ಯಾತ್ಮನ ನುಡಿಗಳನ್ನು ಕೇಳಿದರೆ, ಆತನ ಮೂರ್ತಿಗಳನ್ನು ನೋಡಿದರೆ ಮನಸ್ಸು ಹಗರಾಗ್ತದೋ, ಯಾವ ಪುಣ್ಯಾತ್ಮನ ನಾಲ್ಕು ಧ್ವನಿಗಳನ್ನು, ಆತನ ಮಾತಿನ ಭಾಷೆ, ಆ ವಚನಗಳನ್ನು ಓದಿದರೆ ನಿನ್ನ ಜೀವನಕ್ಕೆ ಆತನಲ್ಲಿ ದಾರಿ ಸಿಗ್ತದೋ, ಯಾವ ಮಹಾತ್ಮನ ನಾಲ್ಕು ನುಡಿಗಳನ್ನವನ್ನ ಕೇಳೋದ್ರಿಂದ ಬೇಸರಿಕೆ ಹೋಗ್ತದೋ, ಡಾಕ್ಟರ್ನ ಡಾಕ್ಟರ್ಕ್ಯಾಗ ಸಿಗ್ಲಾರ್ದಂತಹ ತೃಪ್ತಿ, ಮಾಸ್ತರ್ನ ಮಾಸ್ತರ್ಕ್ಯಾಗ ಸಿಗ್ಲಾರ್ದಂಥ ತೃಪ್ತಿ, ಸ್ವಾಮಿಗೆ ಸ್ವಾಮಿತ್ವದಲ್ಲಿ ಸಿಗ್ಲಾರ್ದಂಥ ತೃಪ್ತಿ, ಇಂಜಿನಿಯರ್ಗೆ ತನ್ನ ಉದ್ಯೋಗದಲ್ಲಿ ಸಿಗ್ಲಾರ್ದಂಥ ತೃಪ್ತಿ, ತಾಯಿಗೆ ತನ್ನ ತಾಯಿತನದಲ್ಲಿ ಸಿಗ್ಲಾರ್ದಂತಹ ತೃಪ್ತಿ, ಯಾರಿಗೂ ಅವರವರ ನಾಯಕದ ಅವರವರ ಕ್ಷೇತ್ರಗಳಲ್ಲಿ ಸಿಗಲಾರದಂತಹ ತೃಪ್ತಿ ಯಾರಿಗೆ ಸಿಗುತ್ತದೋ ಎಲ್ಲಿ, ಅದಕ್ಕೆ ವಚನ ಅಂತ ಕರೀತಾರೆ. ಅದನ್ನು ಬರೆದವರು ಬಸವಣ್ಣನವರು. ಅಭಿಧಮದ ವ್ಯಕ್ತಿತ್ವವನ್ನು ಒಳಗೊಂಡಂತಹವರು, ಮಾತಿಗೆ ನಿಲುಕದ ಉಪಮಾತೀತರಾದಂತಹ ಬಸವಣ್ಣನವರನ್ನು ಶರಣರು ಹೇಗೆ ಕಂಡರು? ಒಂದಲ್ಲ ಎರಡಲ್ಲ 32 ರಾಜ್ಯದ ಮಹಾರಾಜರು ಬಂದರು. ಲಕ್ಷದ ಮೇಲೆ 96,000 ಶರಣರು ಬಂದರು. ಪಟ್ಟದ ಕಲ್ಲಿನ ಮಹಾರಾಜ ಅನಿಮಿಷ ಯೋಗಿ ಬಂದ. ಮಾಯೆಯನ್ನು ಗೆದ್ದಂಥ ಮಹಾಂತ ಅಲ್ಲಮ ಪ್ರಭು ಬಂದ. ಗೋಮುಖ ವ್ಯಾಘ್ರಂಗಳ ಗೆದ್ದಂತಹ 18 ವರ್ಷದಲ್ಲಿ ವಿರಾಗ್ಯದ ಪಟ್ಟವನ್ನು ತೊಟ್ಟಂತಹ ಮಹಾದೇವಿ ಅಕ್ಕ ಬಂದಳು. ರತ್ನಗಂಬಳಿಯ ಮೇಲೆ ಇಟ್ಟು ಪಟ್ಟೆ ಪೀತಾಂಬರವನ್ನು ತೊಟ್ಟು ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿ ಸುಖವನ್ನೇ ಭೋಗಿಸುವಂತಹ ಆ ಬಂಗಾರದ ವಜ್ರ ವೈಡೂರದಲ್ಲಿ ಸಿಗಲಾರದಂತಹ ತೃಪ್ತಿಯನ್ನು ಕಾಣೋದಕ್ಕಾಗಿ ಮಹಾದೇವ ಭೂಪಾಲ ಮಾಂಡೋಲ್ಲಪುರದ ಮಹಾರಾಜ ಮೋಳಿಗೆ ಮಾರಯ್ಯ ಬಂದ. ಉತ್ತರ ಪ್ರದೇಶದಿಂದ ಡೋಹಾರ ಕಕ್ಕಯ್ಯ ತನ್ನ ಹೆಂಡತಿಯ ಜೊತೆಗೂಡಿ ಬಂದರು. ಹಾಗಾಗಿ ಇವರೆಲ್ಲ ಕಂಡಂತಹ ಬಸವಣ್ಣ ಮನ್ಯಾಗ ಹೆಂಡತಿಗೆ ಮಗ ಬೇಸರ, ಹೆಂಡತಿಗೆ ಗಂಡ ಬೇಸರ ಆಗ್ತಾನೆ, ಗಂಡಗೆ ಹೆಂಡತಿ ಬೇಸರ ಆಗ್ತಾರೆ, ಸ್ವಲ್ಪ ದಿನ ಹೋದ್ರೆ ಮಕ್ಕಳಿಗೆ ನಾವು ಬೇಸರ ಆಗ್ತೀವಿ. ಒಂದಲ್ಲ ಎರಡಲ್ಲ 32 ವರ್ಷಗಳ ಕಾಲ ಭಕ್ತಿಗೆ ಸದನ 24 ವರ್ಷಗಳ ಕಾಲ ಬೇಡಿದವರಿಗೆ ಬೇಡಿದ್ದನ್ನ ಮಾಡಿ 30 ದಿನಕ್ಕೆ ಮೂರಳೆ ಅಂತ 24 ವರ್ಷ ಉಣಿಸಿದ್ರು ಕೂಡ ಬಸವಣ್ಣನಿಗೆ.